Hi, good morning ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಏನಾದರೂ ಸ್ನ್ಯಾಕ್ಸ್ ಥರ ಮಾಡ್ಕೊಳ್ಳೋಣ ಅಂತ ಹೇಳಿ ಅಮ್ಮ ಮನೇಲಿದ್ದೆ ಅಲ್ವಾ, ಸೊ ಅಮ್ಮ ಕೂಡ ಹೆಲ್ಪ್ ಮಾಡ್ತಾರೆ. ಸ್ನ್ಯಾಕ್ಸ್ ಥರ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ ಕರ್ಜೂರಕಾಯಿ ಅಂತ ನಮ್ಮ ಕಡೆ ಕರೀತಾರೆ. ಸೊ ಒಂದೊಂದು ಕಡೆ ಒಂದೊಂದು ಥರ ಹೆಸರಲ್ಲಿ ಕರೀತಾರೆ. ಸೊ ನಿಮ್ಮ ಕಡೆ ಏನಂತ ಕರೀತಾರೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಅದನ್ನು ಮಾಡ್ಕೊಳ್ಳೋಣ ಅಂತ ಹೇಳಿ ಪೌಡರ್ ಮತ್ತು ಏನು ಹಸಿಟ್ಟೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅಮ್ಮ ಬಂದಿರಲಿಲ್ಲ. ಸೊ ಅಮ್ಮ ಮಗುನ ಎತ್ಕೊಂಡಿದ್ರು. ಸೊ ಅವನನ್ನು ಮಲಗಿಸಿ ನಾನು ಬರ್ತೀನಿ ಅಂತ ಹೇಳಿದರು. ಸೊ ಅಲ್ಲಿವರೆಗೂ ನಾನು ಫ್ರೀ ಇದ್ದೆ ಅಲ್ವಾ, ಸೊ ನಾನೊಬ್ಬಳೇ ಮಾಡ್ಕೊಳ್ಳೋಣ, ಅಮ್ಮ ಆ ಮಗುನ ಮಲಗಿಸಿ ಬರ್ತಾರೆ ಅಂತ ಹೇಳಿ ನಾನೊಬ್ಬಳೇ ಟ್ರೈ ಮಾಡ್ತಿದ್ದೆ. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರ್ತಿತ್ತು. ನಾನು ಈ ಥರ ಪ್ರೆಸ್ ಮಾಡಿ ಖರ್ಜೂರಕಾಯಿ ಶೇಪಿಗೆ ಬರುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ಬಟ್ ನೋ, ನೀವೇ ನೋಡ್ತಿರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿ ಸ್ಟಾರ್ಟಿಂಗಲ್ಲಿ ಒಂದು ಫೋರ್ ಟು ಫೈವ್ ಬಂದಿಲ್ಲ ಅಷ್ಟೊಂದು, ಬಟ್ ಆಮೇಲೆ ತುಂಬ ಚೆನ್ನಾಗಿ ಬಂತು, ಒಳ್ಳೆ ಡಿಸೈನಾಗಿ ಬಂತು ಅಂತಲೇ ಹೇಳ್ಬೋದು, ಲೈನ್ಸ್ ಲೈನ್ಸು. ಸೊ ಇದು ಅಂದರೆ ಈ ಸ್ನ್ಯಾಕ್ಸ್ ಒಂದು ಸ್ವಲ್ಪ ಏನು ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡ್ರೂ ಕೂಡ ಒನ್ ವೀಕ್ ಫಿಫ್ಟೀನ್ ಡೇಸ್ ಆ ಥರ ಎಲ್ಲ ಬರುತ್ತಲ್ವ. ಸೊ ಸ್ನ್ಯಾಕ್ಸ್ ಯಾವಾಗಲೂ ಮಾಡುವಂಥದ್ದೇನಲ್ಲ ಇದು. ಸೊ ಹೆಂಗೋ ಅಮ್ಮ ಇದ್ರಲ್ವ, ಸೊ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಿದ್ದೆ. ನನಗೆ ಆಗಿರ್ಬೋದು, ನನ್ನ ಹಸ್ಬೆಂಡ್ಗೆ, ನನ್ನ ತಮ್ಮಗೆ ತುಂಬಾ ಇಷ್ಟ ಈ ಸ್ನ್ಯಾಕು. ಸೊ ಅದಕ್ಕೆ ಮಾಡ್ಕೊಳ್ಳೋಣ, ಮಾಡಿಕೊಂಡು ನಾನು ಸ್ವಲ್ಪ ಊರಿಗೆ ತೊಗೊಂಡೋಗ್ಬೋದು, ಹಾಗೆ ಇಲ್ಲಿ ಸ್ವಲ್ಪ ಇಟ್ಟರೆ ಮನೆಯವರು ತಿಂತಾರೆ ಅಂತ ಹೇಳಿ ಇದನ್ನು ಮಾಡೋಣ ಅಂತ ಹೇಳಿದೆ. ಅಮ್ಮ ಕೂಡ ಒಪ್ಕೊಂಡ್ರು. ಹಾಗೆ ಮನೇಲಿ ತೆಂಗಿನಕಾಯಿ ಎಲ್ಲ ಇರುತ್ತಲ್ವ, ಸೊ ಅದನ್ನೆಲ್ಲ ಬೆಳಗ್ಗೆನೇ ಫ್ರೀ ಟೈಮಲ್ಲೆಲ್ಲನೂ ರುಬ್ಕೊಂಡು, ಕಡಲೆ ಬೀಜ ಎಲ್ಲ ರುಬ್ಕೊಂಡು ಪೌಡರ್ ಮಾಡ್ಕೊಂಡಿದ್ದೆ. ಸೊ ಈಗ ನಿಯರ್ಲಿ ಒಂದು ತ್ರೀ ಓ ಕ್ಲಾಕ್ ಅಂದ್ಕೊತೀನಿ, ತ್ರೀ ಓ ಕ್ಲಾಕಲ್ಲಿ ಸ್ಟಾರ್ಟ್ ಮಾಡಿದೆ. ಸೊ ಮಗು ಕೂಡ ಮಲಗಿರಲಿಲ್ಲ. ಸೊ ಅಮ್ಮ ಅವನ್ನ ಮಲಗಿಸಿ ಬರ್ತೀನಿ ಅಂತ ಹೇಳಿದರು. ಸೊ ಅವನು ಓಡಾಡ್ತಾನೆ ಇದ್ದ. ಅವ್ನಿಗೆ ಸ ಹೇಳ್ಬೇಕಂದ್ರೆ ಅವ್ನು ನಿದ್ದೆನೇ ಮಾಡಲ್ಲ, ಆದರೂ ಯಾವಾಗಲೂ ಒಂದು ಫೋರ್ ಓ ಕ್ಲಾಕ್ ಟೈಮಲ್ಲೇನೋ ಮಲಗ್ದ. ಸೊ ಆಗ ಅಮ್ಮ ಒಂದು ಹಾಫ್ ಆನ್ ಅವರ್ ಬಂದಿದ್ದರು. ಸೊ ನಾನೆಲ್ಲ ಅಷ್ಟರೊಳಗೆ ಈ ಥರ ಮಾಡಿಟ್ಟಿದ್ದೆ, ಎರಡು ಪ್ಲೇಟ್ ತುಂಬ ಮಾಡಿಟ್ಬಿಟ್ಟು ಆಮೇಲೆ ನಾನೇ ಎಣ್ಣೇಲಿ ಕರ್ಕೊಂಡೆ ಕೂಡ. ಸೊ ಆಮೇಲೆ ಅಮ್ಮ ಬಂದರು. ಸೊ ಅಮ್ಮ ಕೂಡ ಹೆಲ್ಪ್ ಮಾಡಿದರು. ಆಮೇಲೆ ತುಂಬ ಅಂದರೆ ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ನನಗೆ ನನ್ನ ತಮ್ಮನಿಗೆ ಒಂದು ಸ್ವಲ್ಪ ಜಾಸ್ತಿ ಫ್ರೈ ಆಗಬೇಕು, ನಾರ್ಮಲ್ಲಾಗಿ ಫ್ರೈ ಆಗಿದ್ರೆ ಅಷ್ಟು ಇಷ್ಟ ಆಗಲ್ಲ. ಇನ್ನು ಸ್ವಲ್ಪ ನಮ್ಮಿಬ್ರಿಗೂ ಇನ್ನೊಂದು ಸ್ವಲ್ಪ ಅಂದರೆ ಸೀದ್ಸ್ತೀರ ಅಂತ ಹೇಳ್ತೀರಲ್ವ, ಸೊ ಆ ಥರ ಒಂದು ಸಿಕ್ಸ್ಟಿ ಪರ್ಸೆಂಟ್ ಆಗಿದ್ದರೆ ತುಂಬಾ ನಮಗಿಷ್ಟ ತಿನ್ನೋದಕ್ಕೆ, ನನಗೆ ನನ್ನ ತಮ್ಮನಿಗೆ ಇಬ್ರಿಗೂ ಕೂಡ. ಸೊ ನಿಜವಾಗ್ಲೂ ಹೇಳ್ತೀನಿ, ಒಬ್ಬರು ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಮಾಡ್ಕೊಳ್ಬೋದು ಅಂದರೆ ಒಂದು ಸ್ವಲ್ಪ ಒಂದಿಬ್ಬರು ಮೂವರಿಗಾದರೆ ಮಾಡ್ಕೊಳ್ಬೋದು. ಎರಡು ಕಡೆಗೆ ಒಂದು ಆರೇಳು ಜನಕ್ಕೆ ಮಾಡ್ಕೊತೀವಿ ಅಂದರೆ ಟೈಮ್ ಅಂದರೆ ತುಂಬ ಅಂದರೆ ತುಂಬಾ ಬೇಕಾಗುತ್ತೆ. ಇದಕ್ಕೆ ಕಲಸ್ಕೊಬೇಕು, ಪೌಡರ್ ಮಾಡ್ಕೊಬೇಕು. ಇನ್ ಕೇಸ್ ಪೌಡರ್ ಮಾಡ್ಕೊಂಬಿಟ್ಟು ಬೇಕಾದ್ರೆ ಒಂದು ಫೋರ್ ಟು ಫೈವ್ ಡೇಸ್ ಆದಮೇಲೂ ಕೂಡ ಮಾಡ್ಕೊಬೋದು. ಯಾಕಂದರೆ ಪೌಡರ್ನ ಸ್ಟೋರ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಏನು ಪ್ರಾಬ್ಲಮ್ ಇರೋದಿಲ್ಲ. ನಾನು ಜಸ್ಟ್ ಪೌಡರ್ಗೆ ಏನೂ ಹಾಕಿಲ್ಲ, ಕಡಲೆ ಬೀಜ ಕಡಲೆ ಪಪ್ಪು ಹಾಕಿದ್ದೀನಿ. ಆಮೇಲೆ ಕೊಬ್ಬರಿ, ಒಣ ಕೊಬ್ಬರಿ ಯೂಸ್ ಮಾಡಿದ್ದೀನಿ. ಆಮೇಲೆ ಇದು ಅಯ್ಯೋ, ಅದು ನನಗೆ ಹೆಸರೇ ನೆನಪು ಬರ್ತಾಯಿಲ್ಲ. ಕಡಲೆ ಬೀಜ, ಕಡಲೆಪಪ್ಪು ಮತ್ತು ಕೊಬ್ಬರಿ ಹಾಕಿದ್ದೀನಿ. ಶಟ್, ನಂಗೆ ಅದು ಹೆಸರು ನೆನಪು ಬರ್ತಿಲ್ಲ ಇವಾಗ. ಅದು ಹೆಸರು ನನಗೆ ಗಸಗಸೆ ಅಂತಲೇ ಬರ್ತಿದೆ, ಬಟ್ ನಾವು ಗಸಗಸೆ ಹಾಕಿಲ್ಲ. ಎಳ್ಳು, ಹಾಂ, ಬಿ ಬಿಳಿ ಎಳ್ಳುನ ಒಂದು ಸ್ವಲ್ಪ ಫ್ರೈ ಮಾಡಿ ಹಾಕ್ಕೊಂಡು ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಆಮೇಲೆ ಬೆಲ್ಲನ ಹಾಕ್ಕೊಂಡಿದ್ದೀವಿ ಅಷ್ಟೇ. ಸೊ ಏನಂದರೆ ನಮ್ಮ ಮನೇಲಿ ನಾವು ಆಲ್ಮೋಸ್ಟ್ ನಾವು ಶುಗರ್ನ ಕಟ್ ಆಫ್ ಮಾಡಿರೋದ್ರಿಂದ ಸೊ ಬೆಲ್ಲ ಅಲ್ವಾ, ಸೊ ಆರಾಮಾಗಿ ತಿಂತೀವಿ. ಸೊ ಆಮೇಲೆ ತುಂಬ ದಿನ ಸ್ಟೋರ್ ಮಾಡ್ಕೊಳ್ಬೋದು. ತುಂಬ ಫೇವ್ರೆಟ್ ಸ್ನ್ಯಾಕ್ ಆಗಿರೋದ್ರಿಂದ ಹೇ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಣ ಅಂತಲೇ ಜಾಸ್ತಿ ಕಲಸಿದ್ದೆ. ಬಟ್ ಏನು ಅಂದರೆ ಎಷ್ಟೇ ಮಾಡಿದರೂ ಕೂಡ ನಮ್ಮ ಮನೇಲಿ ಬೇಗ ಖಾಲಿ ಆಗುತ್ತೆ. ಸೊ ಮನೆಗೆ ತುಂಬ ಜನ ಅಂದರೆ ನಮ್ಮ ಮನೆಗೆ ನನ್ನ ನಾನಿರೋ ಕಡೆ ಅಂದರೆ ಅಲ್ಲಿಗೆ ನಾನು ರೇನ್ ಅಲ್ಲಿರೋದ್ರಿಂದ ಅಲ್ಲಿ ಯಾರೂ ಅಷ್ಟೊಂದು ಜನ ಯಾರಾದರೂ ನಮ್ಮ ರಿಲೇಟಿವ್ಸು ಬಿಟ್ಟರೆ ಪಕ್ಕದ ಪಕ್ಕದ ಮನೆಯವ್ರು ಯಾವುದು ಮನೆಯಲ್ಲಿಲ್ಲ ಬರೋದಕ್ಕೆ. ಬಟ್ ಇಲ್ಲಿ ಹಾಗಲ್ಲ, ಒಂದು ದಿನಕ್ಕೆ ಏನಿಲ್ಲ ಅಂದರೂ ಹತ್ತರಿಂದ ಹದಿನೈದು ಜನ ಬರ್ತಾನೆ ಇರುತ್ತೆ. ಪಪ್ಪ ನೋಡಿಕೊಂಡು ಅಕಸ್ಮಾತ್ ಕೆಲಸದವರು ಮನೆ ಕಟ್ತಿದ್ದಾರೆ ಅವರು ಎಲ್ಲ ಇರೋದ್ರಿಂದ ಸೊ ಅಮ್ಮ ಎಲ್ರಿಗೂ ಕೊಡ್ತಾ ಇರ್ತಾರೆ. ಮತ್ತು ಬಂದವ್ರಿಗೆಲ್ಲ ಪಪ್ಪ ಹಾಕ್ಕೊಡಮ್ಮ ಹಾಕ್ಕೊಡು ಅಂತ ಹೇಳ್ತಾ ಇರ್ತಾರೆ. ಸೊ ಬೇಗ ಖಾಲಿ ಆಗುತ್ತೆ, ಎಷ್ಟು ಮಾಡಿದ್ರೂ ಅದು ಜಾಸ್ತಿ ಅಂತ ಅನಿಸೋದಿಲ್ಲ, ಬೇಗ ಬೇಗ ಖಾಲಿ ಆಗುತ್ತೆ. ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳೋಣ ಅಂತ ಮಾಡಿದ್ದು. ಬಟ್ ನಾನು ಮಾಡೋ ಟೈಮ್ ಎಣ್ಣೆಗೆ ಎಣ್ಣೆ ಕರಿಯೋ ಟೈಮಲ್ಲಿ ತುಂಬ ಜನ ಬಂದಿದ್ದರು. ಸೊ ಅವ್ರಿಗೆಲ್ಲ ಹಾಕ್ಕೊಟ್ಟು ನಾನು ಲಾಸ್ಟ್ಗೆಲ್ಲ ಸ್ಟೋರ್ ಮಾಡಬೇಕಾದ್ರೆ ಇಷ್ಟೇನಾ ಆಗಿದ್ದು ಅಂತಂದೆ, ಅಷ್ಟು ಕಡಿಮೆ ಆಗಿಬಿಟ್ಟಿತ್ತು. ಬಟ್ ಇರಲಿ, ಇನ್ನೊಂದ್ಸಲ ಮಾಡಿಕೊಂಡ್ರೆ ಆಯಿತು ಅಂದ್ಬಿಟ್ಟು ಸುಮ್ಮನೆ ಆದೆ. ಇಲ್ಲೇ ನಾನು ಎರಡು ಪ್ಲೇಟ್ ತುಂಬ ನಾನೇ ಎಲ್ಲನೂ ಕರ್ಜೂರಕಾಯಿ ಮಾಡ್ಕೊಂಡಿದ್ದೆ. ಸೊ ಸರಿ ಜಾಸ್ತಿ ಇಟ್ಬಿಟ್ರೆ ಅದು ಡ್ರೈ ಆಗಿಬಿಡುತ್ತೆ, ಇದನ್ನ ಎಣ್ಣೇಲಿ ಕರ್ಕೊಂಬಿಡೋಣ ಅಂತ ಹೇಳಿ ಎಣ್ಣೆ ಹಾಕ್ತಿದ್ದೀನಿ. ಆಲ್ರೆಡಿ ಬೇರೆ ಎಣ್ಣೆ ಇತ್ತು, ಸೊ ಅದನ್ನೆಲ್ಲ ಯೂಸ್ ಮಾಡಿ ಅದು ಎಣ್ಣೆ ಸಾಲೋದಿಲ್ಲ, ಜಾಸ್ತಿ ಎಣ್ಣೆ ಬೇಕಲ್ವ. ಸೊ ಅದಕ್ಕೆ ಒಂದು ಪಾಕೆಟ್, ನಾವು ಪಾಕೆಟ್ನ ಫಸ್ಟೆಲ್ಲ ನಾವು ಏನು ಫೈವ್ ಲೀಟರ್ಸ್ can ತರ್ತಿದ್ವಿ. ಸೊ ಇವಾಗ ನಾವು ಪಾಕೆಟಲ್ಲಿ ತಂದು ಪಾಕೆಟಿಂದ ಬಾಟಲ್ಗೆ ಸುರ್ಕೊತೀವಿ. ಒಂದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಬರುತ್ತೆ ಅಂತ ನನಗೆ ಅನ್ನಿಸ್ತು ಪರ್ಸ್ನಲಿ. ಬೇಕಾದ್ರೆ ಒಂದ್ಸಲ ಟ್ರೈ ಮಾಡಿ. ಒನ್ ಲೀಟರು ಎಣ್ಣೆ ಬಾಟಲ್ ತೊಗೊಳ್ಳಿ ಮತ್ತು ಪಾಕೆಟ್ ತೊಗೊಳ್ಳಿ, ಬಟ್ ಪಾಕೆಟಲ್ಲೇ ಜಾಸ್ತಿ ಇರುತ್ತೆ. ಟ್ರೈ ಆಮೇಲೆ ಬಾಟಲ್ ತಗೊ ಸಪ್ರೇಟ್ ಬಾಟಲ್ ತೊಗೊಂಡ್ರೆ ಬಾಟಲ್ಗೂ ಸೇರಿಸಿ ಎಮ್ ಆರ್ ಪಿ ಹಾಕಿರ್ತಾರೆ. ಸೊ ಇದ್ರ ಮೇಲೆ ಪಾಕೆಟೇ ತೊಗೊಂಡು ಬಾಟಲ್ ಹೊಡ್ಕೊತೀವಿ. ಸೊ ನೋಡಿ ಈ ಥರ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಅಂದರೆ ತುಂಬ ನೀಟಾಗಿ ಎಲ್ಲೂ ಕೂಡ ಡ್ಯಾಮೇಜ್ ಆಗದಿರ ಬಂದಿದೆ. ಸೊ ಸ್ಟಾರ್ಟಿಂಗಲ್ಲಿ ಶೇಪ್ ಚೆನ್ನಾಗಿ ಬಂದಿರಲಿಲ್ಲ, ಬಟ್ ಎಲ್ಲೂ ಕೂಡ ಏನು ಸ್ಪ್ಲಿಟ್ ಆಗಿರಲಿಲ್ಲ, ತುಂಬ ಚೆನ್ನಾಗಿ ನೀಟಾಗಿ ಎಲ್ಲ ಅಂಟ್ಕೊಂಡಿತ್ತು. ಬಟ್ ಶೇಪ್ ಅಷ್ಟು ಚೆನ್ನಾಗಿ ಬಂದಿರಲಿಲ್ಲ ಅಷ್ಟೇ. ಸ್ಟಾರ್ಟಿಂಗಲ್ಲಿ ಒಂದು ಫೋರ್ ಟು ಫೈವ್, ಆಮೇಲೆ ಶೇಪ್ ಕೂಡ ಚೆನ್ನಾಗಿ ಬಂತು, ಸ್ಪ್ಲಿಟ್ಟು ಕೂಡ ಆಗಿಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂತು. ಸೊ ಹಾಗೆ ಮನೆಗೆ ಯಾರೋ ಅದೇ ಟೈಮಲ್ಲಿ ಯಾರೋ ಬಂದಿದ್ದರು, ಟೀ ಇಡು ಅಂತ ಹೇಳಿದರು ಪಪ್ಪ. ಸೊ ಟೀ ಇಟ್ಟು ನಾನು ಕೂಡ ಹಾಗೆ ಟೀ ಕುಡ್ಕೊಂಡು ಸೊ ಎಣ್ಣೆ ಕರ್ಕೊತಾ ಇದ್ದೆ.
ಸೊ ನೋಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಸೊ ನಾನು ಕೂಡ ಊರಿಗೆ ಎತ್ಕೊಂಬರೋಣ ಅಂತ ಹೇಳಿನೇ ಮಾಡ್ಕೊಂಡಿದ್ದೆ. Because ಇಲ್ಲಿ ಮಕ್ಕಳನ್ನ ಹಾಕ್ಕೊಂಡು ಮಾಡ್ಕೊಳ್ಳೋಕ್ಕಾಗಲ್ಲ, ಮತ್ತು ಇಲ್ಲಿ ಎಷ್ಟು ಸ್ಪೇಸ್ ಕೂಡ ಇಲ್ಲ ಅಡುಗೆ ಮನೇಲಿ ಮಾಡ್ಕೊಳ್ಳೋಕ್ಕೆ. ಇನ್ನು ಹಾಲಲ್ಲಿ ಕುತ್ಕೊಬೇಕು, ಹಾಲಲ್ಲಿ ಮಗು ಎಲ್ಲ ಓಡಾಡೋದ್ರಿಂದ ಇರುವೆ ಏನಾದರೂ ಬಂದುಬಿಡುತ್ತೆ ಅನ್ನೋ ಭಯ ನನಗೆ ಇಲ್ಲಿ. ಸೊ ಅದಕ್ಕೆ ಊರಲ್ಲಿ ಅಮ್ಮ ಇರ್ತಾರೆ. ಇನ್ ಕೇಸ್ ನಾನು ಒಬ್ಬಳೇ ಮಾಡಿಕೊಂಡ್ರು ಕೂಡ ಮಗುನ ಅಮ್ಮ ನೋಡ್ಕೊತಾರೆ ಅನ್ನೋ ಒಂದು ಧೈರ್ಯದ ಮೇಲೇ ನಾನು ಊರಿಗೆ ಹೋದ್ಮೇಲೆ ಮಾಡೋಣ ಅಂತ ಇದ್ದೆ. ನೋಡಿ ಎಷ್ಟು ಕೆಂಪಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೀರಿಯಸ್ ಆಗಿ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿತ್ತು. ಸೊ ನಮ್ಮಮ್ಮ ಅದಕ್ಕೆ ಕೇಳಿ ಸಡನ್ನಾಗಿ ಏನು ಸಡನ್ನಾಗಿ ಸ್ನ್ಯಾಕ್ಸ್ ಮಾಡೋಕ್ಕೆ ಇದು ಇದು ಮಾಡಬೇಕಾ ಅಂತ ಕೇಳಿದ್ರು. ಹ್ಞೂ ನಮ್ಮ ಹೆಂಗೂ ತೆಂಗಿನ ಮರ ಎಲ್ಲ ಇದೆ, ಒಣ ಕೊಬ್ಬರಿ ಇದೆ, ಮತ್ತು ಕಡಲೆ ಬೀಜ ಕಡಲೆ ಪಪ್ಪು ಎಲ್ಲ ಇತ್ತಲ್ವ. ಸೊ ಸರಿ ಮಾಡೋಣ, ನಮ್ಮನೇಲೂ ಕೂಡ ಎಲ್ರಿಗೂ ಇಷ್ಟ, ಸರಿ ಮಾಡೋಣ ಅಂತ ಹೇಳಿ ಮಾಡಿದ್ದು. ನಿಜ ಸೀರಿಯಸ್ ಆಗಿ ಹೇಳ್ತೀನಿ, two and two forty five ಏನೋ ಆಗಿತ್ತು ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ. ಬಟ್ ಪೌಡರ್ ಆಗಿರ್ಬೋದು, ಹಿಟ್ಟೆಲ್ಲ ಮಿಕ್ ನಾನು ಬೆಳಗ್ಗೆ ನೈನ್ ಓ ಕ್ಲಾಕ್ಗೆ ಎಲ್ಲನೂ ಪೌಡರ್ ಮಾಡ್ಕೊಂಡು ಹಿಟ್ಟೆಲ್ಲ ಕಲಿಸ್ಕೊಂಡಿದ್ದೆ. ಬಟ್ ಖರ್ಜೂರ ಮಾಡೋಕ್ಕೆ ಹಿಡ್ದಾಗ ಟೂ ಫಾರ್ಟಿ ಫೈವ್ ಏನಾಗಿತ್ತು. ಸೀರಿಯಸ್ ಆಗಿ ಫೈವ್ ಫೈವ್ ಫಿಫ್ ಅಷ್ಟು ಇಲ್ಲ, ಸಿಕ್ಸ್ ಓ ಕ್ಲಾಕೇ ಆಗಿತ್ತು ಅನಿಸುತ್ತೆ. ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ನಾನು ಸೀದಾ ಇದನ್ನೆಲ್ಲ ಸ್ಟೋರ್ ಮಾಡಿ ಹಂಗೆ ನಾನು ಅಡುಗೆಗೂ ಅಡುಗೆ ಮಾಡಬೇಕಿತ್ತಲ್ಲ ರಾತ್ರಿಗೆ, ಸೊ ಅಡುಗೆ ಕೂಡ ಮಾಡೋಕೆ ಹಂಗೆ ರೆಡಿ ಮಾಡ್ಕೊಂಬಿಟ್ಟೆ. ಅಷ್ಟು ಟೈಮ್ ಆಗಿತ್ತು. ನಾನು ಒಬ್ಬಳೇ ಮಾಡಬೇಕಾದ್ರೆ nearly one and half hour ನಿಂತ್ಕೊಂಡೇ ಮಾಡಿದ್ದೀನಿ. ಅದನ್ನು ಕರ್ಜೂರಕಾಯಿ ಶೇಪ್ಗೆಲ್ಲ ಪ್ರೆಸ್ ಮಾಡಿಕೊಂಡು ಮತ್ತು ಎಣ್ಣೆ ಹಾಕಿ ಎಣ್ಣೇಲಿ ಕರಿದು ಲೋ ಮೀ ಏನು ಮೀಡಿಯಮ್ ಫ್ಲೇಮಲ್ಲೆಲ್ಲ ಫ್ರೈ ಮಾಡ್ಕೊಳ್ಬೇಕು. ಇನ್ ಕೇಸ್ ಏನಾದರೂ ಹೈ ಫ್ಲೇಮಲ್ಲಿ ಫ್ರೈ ಮಾಡಿಕೊಂಡ್ರೆ ಎಲ್ಲ ಒಳಗಡೆ ಹಸಿ ಹಸಿಯಾಗಿರುತ್ತೆ, ಮೇಲೆ ಎಲ್ಲ ಬ್ಲ್ಯಾಕ್ ಆಗಿಬಿಡುತ್ತೆ ಅಂತೇಳಿ ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ಟೈಮ್ ತೊಗೊಂಡ್ರು ಪರವಾಗಿಲ್ಲ ಅಂತ ನಿಧಾನವಾಗಿ ಫ್ರೈ ಮಾಡ್ಕೊಳೋದ್ರಿಂದ nearly one and half hour ನಾನು ನಿಂತ್ಕೊಂಡೇ ಇದ್ದೀನಿ. ವಿಪರೀತ ಕಾಲು ನೋವು ಬೆನ್ನು ನೋವು ಕೂಡ ಬಂದುಬಿಟ್ಟಿತ್ತು. ಬಟ್ ಫೈನಲಿ ನನ್ನ ತಮ್ಮ ಬಂದು ಟೇಸ್ಟ್ ನೋಡಿ ಸಖತ್ತಾಗೈತೆ ಅಂತ ಹೇಳಿದ್ಮೇಲೆ ನಿಜವಾಗ್ಲೂ ಆ ಪೇಯ್ನ್ ಏನಿತ್ತು ಎಲ್ಲ ಕೂಡ ಒಂದು ಸೆಕೆಂಡಲ್ಲಿ ಮಾಯ ಆಯಿತು ಅಂತಲೇ ಹೇಳ್ಬೋದು. ನಾನೇನಾದರೂ ಹೊಸದಾಗಿ ಟ್ರೈ ಮಾಡಿದಾಗ ಊರಲ್ಲಿದ್ದಾಗ ನಾನು ನಾನು ಜಾಸ್ತಿ ಪ್ರಿಫರ್ ಮಾಡೋದು ನನ್ನ ತಮ್ಮನಿಗೆ. ಅವ್ನು ತಿಂದು ಹೇಳ್ತಾನೆ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳಿ. ಆಮೇಲೆ ನಾನು ಏನು ಅದು ಹೇಗಿದೆ ಏನು ಅಂತ ನನಗೆ ಗೊತ್ತಾಗುತ್ತೆ. ಈ ಅಕಸ್ಮಾತ್ ಇಲ್ಲಿ ಮಾಡಿದಾಗ ನನ್ನ ಹಸ್ಬೆಂಡಿಗೆ ಕೇಳ್ತೀನಿ, ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಹೇಳು ಅಂತ. ಸೊ ಸ್ಟೋರ್ ಮಾಡ್ಕೊತಾ ಇದ್ದೀನಿ ನೋಡಿ, ಇಷ್ಟ ಆಗಿದೆ ಇಷ್ಟ ಆಗಿದೆ. ಸೊ ಇದರಲ್ಲೇ ಸ್ಪ್ಲಿಟ್ ಮಾಡಬೇಕು. ಅಮ್ಮ ಅವ್ರಿಗೊಂದಷ್ಟು ಮಡಗಿ ನಾನೊಂದಷ್ಟು ಊರಿಗೆ ಎತ್ಕೊಂಡು ಹೋಗ್ತೀನಿ. ಸೊ ಇಲ್ಲಿ ಸ್ವಲ್ಪ ಜಾಸ್ತಿನೇ ಮಡಗ್ತೀನಿ, because ಇಲ್ಲಿ ಅವರು ಇವರು ಬರ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ಇಲ್ಲಿ ಜಾಸ್ತಿ ಬಂದವ್ರಿಗೆಲ್ಲ ಅಪ್ಪ ಪ್ಲೇಟಲ್ಲಿ ಹಾಕ್ಕೊಡು ಅಂತ ಹೇಳ್ತಿರ್ತಾರೆ. ಸೊ ಅದಕ್ಕೆ ಇಲ್ಲಿ ಸ್ವಲ್ಪ ಜಾಸ್ತಿ ಮಾಡ್ಗೋಣ ಅಂತ ಹೇಳಿ ಎಲ್ಲ ಕವರ್ಗೆ ಹಾಕ್ತಾಯಿದ್ದೀನಿ. ನಾಳೆ ಊರಿಗೆ ಹೋಗ್ಬೇಕಾದ್ರೆ ಎತ್ಕೊಳ್ಳೋಣ ಅಂತ ಹೇಳಿ. ಇನ್ನೂ ನೀಟಾಗಿದ್ದು ರೆಸಿಪಿ ಬೇಕಾದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಕ್ಲೀನಾಗಿ ಇನ್ನೊಂದು ಸಲ ಮಾಡಿದಾಗ ಕ್ಲೀನಾಗಿ ಬೇ ಇನ್ನೊಂದು ಸಲ ಮಾಡಿದಾಗೆಲ್ಲ ನಿಮಗೆ ಬೇಕು ಅಂದರೆ ಇನ್ನೊಂದು ಸಲ ಮಾಡಿ ಡೆಫಿನೆಟಾಗಿ ಮಾಡ್ತೀನಿ. ಸೊ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you so much.